ನಮಸ್ತೆ ಸ್ನೇಹಿತರೆ, ಇದು Siri coaching classes Koppal. So ಈ ದಿನ ನೀವು ಹೆಡ್ಡಿಂಗ್ ಆಲ್ರೆಡಿ ನೋಡಿದ್ದೀರಾ. ಸೊ ಯಾವಾಗ ಸೈನಿಕ ಈ ವರ್ಷದ ಒಂದು ಸೈನಿಕ ಎಕ್ಸಾಮಿನೇಷನ್ಸ್ ಯಾವಾಗ ಅಪ್ಲಿಕೇಶನ್ಸ್ ಬಿಡ್ತಾರೆ, ನಂತರದಲ್ಲಿ ಯಾವಾಗ ಎಕ್ಸಾಮ್ಸ್ ನಡೆಯುತ್ತೆ, ನಂತರದಲ್ಲಿ ಯಾವ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹತೆ ಹೊಂದಿದ್ದಾರೆ ಅನ್ನುವಂಥದ್ದು, ನಂತರದಲ್ಲಿ ಅವರಿಗೆ ಫೀಸ್ ಎಷ್ಟಿರುತ್ತೆ, ಅಪ್ಲಿಕೇಶನ್ ಫೀಸ್ ಅನ್ನುವಂಥ ಮಾಹಿತಿನ ಸಂಪೂರ್ಣವಾದಂಥ ಈ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನೀಡ್ತಿದ್ದೀನಿ. ಸೊ ಹಾಗಾಗಿ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಮಾಹಿತಿ ಅರ್ಥ ಆಗಲ್ಲ. ಸೊ ಹಾಗಾಗಿ ಕಂಪ್ಲೀಟ್ ವಿಡಿಯೋನ ನೋಡಿ, ನಿಮಗೆ ಮಾಹಿತಿ ನಾನು ಹೇಳಿರುವಂಥ ಮಾಹಿತಿ ಅರ್ಥ ಆಗುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಈ ಒಂದು Siri Coaching Classes YouTube ಚಾನಲ್ನ ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋಗಳನ್ನು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನೀವು ಪಡೆದುಕೊಳ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ಈ ಒಂದು ಎಕ್ಸಾಮಿನೇಷನ್ಸ್ನ ಯಾರು ಕಂಡಕ್ಟ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಈ ಒಂದು ಟೋಟಲ್ ಸೈನಿಕ ಎಕ್ಸಾಮಿನೇಷನ್ನ ಕಂಡಕ್ಟ್ ಮಾಡ್ತಕ್ಕಂಥವ್ರು ಎನ್ ಟಿ ಎ ಅಂದ್ಬಿಟ್ಟು. ಓಕೆನಾ, ಎನ್ ಟಿ ಎ ಅಂದ್ರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅವರು ಸಂಪೂರ್ಣ ಪರೀಕ್ಷೆಯ ಅಥಾರಿಟಿನ ಅವರೇ ಪಡ್ಕೊಂಡಿರ್ತಾರೆ. ಮಕ್ಕಳನ್ನ ಸೆಲೆಕ್ಷನ್ ಮಾಡುವಂಥದ್ದು ಕೂಡ ಅವರೇ. ನಂತರದಲ್ಲಿ ಎಕ್ಸಾಮಿನೇಷನ್ಸ್ ಯಾವ ರೀತಿಯಾಗಿ ಕಂಡಕ್ಟ್ ಆಗಬೇಕು ಅನ್ನೋದು ಮಾಹಿತಿನೂ ಕೂಡ ಅವರೇ ಮಾಡ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತ ಡೇಟ್ಗಳು, ದಿನಾಂಕಗಳನ್ನು ಕೂಡ ಅವರೇ ಕೊಡ್ತಾರೆ. ಓಕೆನಾ, so N T A exam examinations ನಡೆಸುವಂತ authority. So ಅದಾದ್ಮೇಲೆ ಈ ಒಂದು ಪರೀಕ್ಷೆನ ಯಾರ್ಯಾರು ಬರಿಬಹುದು, ಎಷ್ಟು ಸಾರಿ ಬರಿಬಹುದು ಅನ್ನೋದಾದ್ರೆ, ಆರು ಮತ್ತು ಒಂಬತ್ತನೇ ತರಗತಿ ಮಕ್ಕಳು ಏನ್ ತರಗತಿಗೆ ಪ್ರವೇಶ ಪಡ್ಕೊಳ್ತಾರೆ ಅಂದ್ರೆ ಅದ ಅದರ ಹಿಂದಿನ ತರಗತಿಯಲ್ಲಿ ಮಕ್ಕಳು ಓದ್ತಾ ಇರಬೇಕು. ಅಂದ್ರೆ ನಾಲ್ಕು ಮತ್ತು ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳು ಆರನೇ ತರಗತಿಗೆ ಪ್ರವೇಶಕ್ಕಾಗಿ ಈ ಒಂದು ಪರೀಕ್ಷೆಯನ್ನ ಬರಿಬಹುದು. ಅಂದ್ರೆ ಐದನೇ ತರಗತಿ ಇರುವಾಗ, ನಂತರದಲ್ಲಿ ಎಂಟನೇ ತರಗತಿಯಲ್ಲಿರುವಾಗ ಕೂಡ ಈ ಒಂದು ಎಕ್ಸಾಮಿನೇಷನ್ಸ್ನ ಆ ಮಕ್ಕಳು ಅಟೆಂಡ್ ಆಗ್ಬೋದು. ಅಂದ್ರೆ ಸೈನಿಕ ಶಾಲೆಗೆ ಹೋಗ್ಬೇಕು ಅನ್ನುವಂಥ ಆಸೆ ಉಳ್ಳಂತ, ಆಸಕ್ತಿ ಉಳ್ಳಂತ ಪಾಲಕರು ಅಥವಾ ಮಕ್ಕಳಿದ್ದಲ್ಲಿ ಈ ಒಂದು ಪರೀಕ್ಷೆಯನ್ನ ನೀವು ಅಟೆಂಡ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಇದಕ್ಕೆ ವಯಸ್ಸಿನ ಮಿತಿ ಎಷ್ಟಿದೆ? ಸೊ ಯಾಕೆ ವಯಸ್ಸಿನ ಮಿತಿ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತಂದ್ರೆ, ಸೊ ಎಷ್ಟೋ ಮಕ್ಕಳು ಏನಾಗುತ್ತೆ, ಸರ್ ಇಂಪ್ರೂವ್ಮೆಂಟ್ ಇಲ್ಲ, ನಮ್ಮ ಮಗುನ ಒಂದ್ ವರ್ಷ ಹಿಂದೆ ಹಾಕಿದೀವಿ, ಲೇಟಾಗಿ ಹಚ್ಚಿದೀವಿ ಅನ್ನುವಂಥ ಕಾರಣಗಳಿರುತ್ತೆ. ಇಲ್ಲಾಂದ್ರೆ ಒಂದ್ ವರ್ಷ ಮುಂದೆ ಓಡ್ತಾ ಇದ್ದಾನೆ, ಮುಂದೆ ಓದ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಸೊ ಈ ತರ ಒಂದು ಕೆಲವೊಂದು ವಿಷಯಗಳಿರುತ್ತೆ. ಆ ಬೇಸ್ ಮೇಲೆ ಈ ಒಂದು ತರಗತಿಗೆ ಈಗ ಆರನೇ ತರಗತಿ ಪ್ರವೇಶಕ್ಕೆ ಮಗು ಬಂದು ಹತ್ತರಿಂದ ಹನ್ನೆರಡು ವರ್ಷದ ಮಗು ಇರಬೇಕು ಅಂತ ಮಗು ಈ ಒಂದು ಆರನೇ ತರಗತಿ ಪ್ರವೇಶಕ್ಕೆ ಎಲಿಜಿಬಲ್ ಇರ್ತಾನೆ. ಸೊ ಒಂಬತ್ತನೇ ತರಗತಿ ಮಕ್ಕಳು ಏನಿದ್ದಾರೆ ಅವ್ರು ಹದಿಮೂರರಿಂದ ಹದಿನೈದು ವಯಸ್ಸಿನ ಒಳಗೆ, ಅಂದ್ರೆ ಮಾರ್ಚ್ ಮೂವತ್ತು ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂತೆ ಆ ಮಕ್ಕಳಿಗೆ ಹತ್ತರಿಂದ ಹನ್ನೆರಡು, ನಂತರದಲ್ಲಿ ಹದಿಮೂರರಿಂದ ಹದಿನೈದು ವಯಸ್ಸಾಗಿರ್ಬೇಕು. ಅಂತ ಮಕ್ಕಳು ಈ ಒಂದು ಎಕ್ಸಾಮಿನೇಷನ್ಸ್ ನ ಬರೀಲಿಕ್ಕೆ ಅರ್ಹತೆ ಹೊಂದಿರ್ತಾರೆ. ಓಕೆ, ಸೊ ಅದೇ ರೀತಿಯಾಗಿ ಈ ಪರೀಕ್ಷೆ ದಿನಾಂಕಗಳು ಈ ವರ್ಷದ್ದು, ಯಾಕಂದ್ರೆ ನೋಡಿ ಈ ವರ್ಷದ ಇನ್ನೂ ನೋಟಿಫಿಕೇಶನ್ ಬಿಟ್ಟಿಲ್ಲ, ಬಟ್ ನಾವು ಅಂದಾಜಿನ ಮೇಲೆ ಹೇಳ್ತಾ ಇದೀವಿ. ಯಾಕಂದ್ರೆ ಆಲ್ರೆಡಿ ಟೆಂಟೇಟಿವ್ ಡೇಟ್ಸ್ ಆಲ್ರೆಡಿ ನಮ್ಮ A I S S double E ಅಂದ್ರೆ All India Sainik School entrance ಎಕ್ಸಾಮ್ನವರು ಒಂದು ಕೆಲವೊಂದು ಡೇಟ್ಗಳನ್ನು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಸೊ ಈ ಒಂದು ನೋಟಿಫಿಕೇಶನ್ ಅಥವಾ ಪ್ರಕಟಣೆ ಯಾವಾಗ ಬರುತ್ತೆ ಅಂದ್ರೆ ಅಕ್ಟೋಬರ್ ತಿಂಗಳಿನಲ್ಲಿ ಈ ರೀತಿಯಾಗಿ ಡಿಸೈಡ್ ಡಿಸೈಡ್ ಮಾಡಿ ಆ ಒಂದು ತಿಂಗಳಲ್ಲಿ ನಿಮ್ಮ ನೋಟಿಫಿಕೇಶನ್ ಬಿಡ್ತಾರೆ. ಅಂದ್ರೆ ಎಕ್ಸಾಮಿನೇಷನ್, ಸೈನಿಕ್ ಎಕ್ಸಾಮಿನೇಷನ್ ನೋಟಿಫಿಕೇಶನ್ ಬಂದು ಅಕ್ಟೋಬರ್ ತಿಂಗಳಿನಲ್ಲಿ ಬಿಡ್ತಾರೆ. ಸೊ ಅಪ್ಲಿಕೇಶನ್ ಪ್ರಾರಂಭ ಆಗೋದು ಮೊದಲ ವಾರ ನವೆಂಬರ್. ಅದು ಈ ಲಾ- ಈಗ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ನಾವು ಏಳನೇ ತಾರೀಕಿಂದ ಪ್ರಾರಂಭ ಆಗಿತ್ತು, ನವೆಂಬರ್ ಏಳರಿಂದ ಅಪ್ಲಿಕೇಶನ್ ಪ್ರಾರಂಭ ಆಗಿತ್ತು. ಕೊನೆಯ ದಿನಾಂಕ ಬಂದು ಹದಿನಾರು ಡಿಸೆಂಬರ್ ಇತ್ತು. ಓಕೆ, ಸೊ ಬಟ್ ಅದಾದ್ಮೇಲೆ ಏನ ಏನ್ ಮಾಡಿದ್ರು, ನಾಲ್ಕು ದಿನ ಎಕ್ಸ್ಟೆನ್ಷನ್ ಕೊಟ್ರು ಹೊಸ ಅಪ್ಲಿಕೇಶನ್ಗೆ. ಓಕೆನಾ? ಮತ್ತೆ ಅದೇ ರೀತಿಯಾಗಿ ಡೇಟ್ ಕೂಡ ಎಕ್ಸಾಮಿನೇಷನ್ ಡೇಟ್ ಇಪ್ಪತ್ತೊಂದಿತ್ತು, ಬಟ್ ಅವ್ರು ಏನ್ ಮಾಡಿದ್ರು ಮತ್ತೆ ಎಂಟು ದಿನ ಲೇಟ್ ಮಾಡಿದ್ರು. ಸೊ ಎಷ್ಟು ಏನೇ ಡಿಸಿಷನ್ ತಗೊಂಡ್ರು ಕೂಡ ಎನ್ ಟಿ ಎದವರು ಡಿಸಿಷನ್ ತಗೊಳ್ತಾರೆ, ಬೇಸ್ಡ್ ಆನ್ ಅವರ ಅವೈಲಬಿಲಿಟಿ ಇರಬೇಕಾಗತ್ತೆ, ಸ್ಕೂಲ್ಗಳು ಅವೈಲೇಬಲ್ ಇರಬೇಕಾಗತ್ತೆ ನಿಮ್ಮ ಎಕ್ಸಾಮಿನೇಷನ್ಸ್ನ. ಪ್ರತಿ ಎಕ್ಸಾಮಿನೇಷನ್ಸ್ ಪ್ರತಿ ವರ್ಷ ಸಂಡೇ ಅಂದ್ರೆ ಜಾನವರಿ ಫಸ್ಟ್ ವೀಕ್ ಅಲ್ಲಿ ಮಾಡ್ತಾ ಇದ್ರು. ಫಸ್ಟ್ ಲಾಸ್ಟ್ ಇಯರ್ ಇಂದ ಏನ್ ಮಾಡ್ತಿದ್ದಾರೆ, ಟ್ವೆಂಟಿ ಫಸ್ಟ್ ಜಾನವರಿಗೆ ಕೊಟ್ಟಿದ್ರು, ಬಟ್ ಇಪ್ಪತ್ತೆಂಟಕ್ಕೆ ಎಕ್ಸಾಮ್ ಬರ್ಸಿದ್ದಾರೆ. ಸೊ ಅದೇ ರೀತಿಯಾಗಿ ಡಿಸೆಂಬರ್ ಬಂದು ಕೊನೆಯ ದಿನಾಂಕ ಆಗಿರುತ್ತೆ. ನಂತರದಲ್ಲಿ ಏನಾಗುತ್ತೆ, ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಫೀಸ್ ಎಷ್ಟೆಷ್ಟು ಇರುತ್ತೆ ಅಂತ ನೋಡೋದಾದ್ರೆ ಎಸ್ ಸಿ ಮತ್ತೆ ಎಸ್ ಟಿ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು, ಅದು ಗಂಡು ಮಕ್ಕಳಿರ್ಲಿ ಹೆಣ್ಮಕ್ಳಿರ್ಲಿ, ಸೊ ಪ್ರತಿಯೊಬ್ಬರು ಕೂಡ five hundred rupees application fees ಇರುತ್ತೆ. ಸೊ ಅದನ್ನ ಬಿಟ್ರೆ ಜನರಲ್ ಒ ಬಿ ಸಿ ಮತ್ತೆ ಡಿಫೆನ್ಸ್ನವ್ರಿಗೆ ಸೊ ಪ್ರತಿಯೊಬ್ಬರಿಗೂ ಕೂಡ ಏನಾಗುತ್ತೆ six hundred fifty rupees application charges ಮಾಡ್ತಾರೆ. ಯಾರು? ಎನ್ ಟಿ ಎದವರು. ಓಕೆನಾ? ಸೊ ಇದನ್ನ ಪೇ ಮಾಡ್ಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್. ಸ ಇದಾದ್ಮೇಲೆ ಏನಾಗುತ್ತೆ, ಇನ್ನು ಕೆಲವೊಂದು ಡೇಟ್ಗಳು ಈ ಒಂದು ಅಪ್ಲಿಕೇಶನ್ ಡೇಟ್ ಮುಗಿದ ಮೇಲೆ ನಿಮಗೇನಾಗುತ್ತೆ, ಕರೆಕ್ಷನ್ ಮಾಡ್ಲಿಕ್ಕೆ ಒಂದು ಎರಡರಿಂದ ಮೂರು ದಿನ ಟೈಮ್ ಕಾಲಾವಕಾಶ ಕೊಡ್ತಾರೆ. ಲಾಸ್ಟ್ ಟೈಮ್ ಏನಾಗಿತ್ತು, ಇಪ್ಪತ್ತರಿಂದ ಇಪ್ಪತ್ತೆರಡು, ಎರಡು ದಿನ ನಿಮಗೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಡಿಸೆಂಬರ್ ಅಲ್ಲಿ ಎರಡು ದಿನ ಕರೆಕ್ಷನ್ ವಿಂಡೋ ಓಪನ್ ಮಾಡಿದ್ದ. ಸೊ ಅದೇ ರೀತಿಯಾಗಿ ಈ ವರ್ಷ ಕೂಡ ಒಂದು ಎರಡರಿಂದ ಮೂರು ದಿನ ಕರೆಕ್ಷನ್ ವಿಂಡೋ ಓಪನ್ ಮಾಡ್ಲಿಕ್ಕೆ ಸಮಯ ಕೊಡ್ತಾರೆ. ಸೊ ಅದೇ ರೀತಿ ಈ ವರ್ಷ ಅಂದ್ರೆ ಲಾಸ್ಟ್ ವರ್ಷ ಜನವರಿ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು ನೋಡಿ ಸ್ನೇಹಿತರೆ, ಭಾರತದಾದ್ಯಂತ ಒಂದೇ ದಿನಾಂಕ, ಅದು ಸಂಡೇ, ಓಕೆನಾ? ಸೊ ಎಲ್ಲೆಲ್ಲಿ ಸ್ಕೂಲ್ಗಳು ಅವೈಲೇಬಲ್ ಇದಾವೆ ನೋಡಿಕೊಂಡು ಎಲ್ಲಾ ಎಕ್ಸಾಮಿನೇಷನ್ಸ್ ಮತ್ತೆ ಎಲ್ಲಾ ಗೋರ್ಮೆಂಟ್ ಕೂಡ ಗೋರ್ಮೆಂಟ್ಗಳ ಜೊತೆ ಮಾತನಾಡಿ ಆ ಒಂದು ದಿನದಲ್ಲಿ ಈ ಒಂದು ಎಕ್ಸಾಮಿನೇಷನ್ ಒಂದೇ ದಿನ, ಅಂದ್ರೆ ಪ್ರತಿ ಭಾರತದಾದ್ಯಂತ ಒಂದೇ ದಿನ ಇವರು ಎಕ್ಸಾಮಿನೇಷನ್ಸ್ ನಡೆಸ್ತಾರೆ. ಅದು ಕೂಡ ಅದು ಟ್ವೆಂಟಿ ಒನ್ ಇರ್ಬೋದು, ಒಂದು ವಾರ ಹಿಂದೆ ಮುಂದೆ ಆಗುತ್ತೆ ಸ್ನೇಹಿತರೆ, ಅಷ್ಟೇ. ಬಿಟ್ರೆ ಇದೇ ಒಂದು ಎಕ್ಸಾಮಿನೇಷನ್ ಅಂದ್ರೆ ಜನವರಿ ತಿಂಗಳಿನಲ್ಲಿ ಈ ಒಂದು ಪರೀಕ್ಷೆ ಮಕ್ಕಳು ಬರಿಬೇಕಾಗತ್ತೆ. ಓಕೆ, ಸೊ ಇದಾದ್ಮೇಲೆ ಈ ಒಂದು ಶಾಲೆಗೆ ಪರೀಕ್ಷೆ ಆದ್ಮೇಲೆ ಯಾವ ರೀತಿ ಆಯ್ಕೆ ವಿಧಾನ ಇದೆ ಅಂತ ಹೇಳಿದ್ರೆ, ಮೊದಲು ಪರೀಕ್ಷೆ ಬರೀತಾರೆ ಮಕ್ಕಳು. ಹೈಯೆಸ್ಟ್ ಮಾರ್ಕ್ಸ್ ಅಂದ್ರೆ ಮುನ್ನೂರು ಮಾರ್ಕ್ಸ್ಗೆ ಇವರ ಒಂದು ಮೆರಿಟ್ ಲಿಸ್ಟ್ ಇರುತ್ತೆ. ಅದರಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೂ ಎರಡ್ ನೂರ ಇಪ್ಪತ್ತು ಇಲ್ಲ ಎರಡ್ ನೂರ ಹತ್ತರ ಮೇಲೆ ಮಕ್ಕಳು ಒಂದು ಮಾರ್ಕ್ಸ್ ತಗೊಂಡ್ರೆ ಸೆಲೆಕ್ಷನ್ ಆಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಓಕೆ, ಸೊ ಪರೀಕ್ಷೆಯ ಮೆರಿಟ್ ಲಿಸ್ಟ್ ಏನಿರುತ್ತೆ ಆ ಒಂದು ಆಧಾರದ ಮೇಲೆ ಆನ್ಲೈನ್ ಕೌನ್ಸಿಲಿಂಗ್ ಮಾಡ್ತಾರೆ. ನೀವು ಸೆಲೆಕ್ಷನ್ ಮಾಡ್ಕೋಬೇಕು. ಲೈಕ್ ನಮ್ದು ಎರಡು ಸ್ಕೂಲ್, ಎರಡು ಪ್ಲಸ್ ಇನ್ನೊಂದು ಎರಡು ಹೊಸ ಸ್ಕೂಲ್ ಆಗಿದೆ, ಕೊಡಗು, ಬಿಜಾಪುರ, ನಂತರದಲ್ಲಿ ಮೈಸೂರು ಮತ್ತೆ ಬೆಳಗಾಂ, ಈ ನಾಲ್ಕು ಸ್ಕೂಲ್ಗಳು ಇದಾವೆ. ಸೊ ನೀವು ಆಯ್ಕೆ ವಿಧಾನದಲ್ಲಿ ಈ ವರ್ಷ ಏನ್ ಮಾಡಿದ್ರು, ನ್ಯೂ ಸ್ಕೂಲ್ಗೆ ಸಪರೇಟ್ ಆಗಿ ಕೊಡಿ, ಹಳೆ ಸ್ಕೂಲ್ ಓಲ್ಡ್ ಸ್ಕೂಲ್ಗಳಿಗೆ ಸಪರೇಟ್ ಆಗಿ ನೀವು ಪ್ರಿಫರೆನ್ಸ್ ಕೊಡಿ ಅಂತ ಹೇಳಿದ್ರು. ನಾವು ಪ್ರಿಫರೆನ್ಸ್ ಕೊಡಬೇಕು. ನನ್ನ ಒಂದು ರ್ಯಾಂಕಿಂಗಿಗೆ ಈ ಒಂದು ಶಾಲೆ ಸಿಕ್ಕಿದ್ರೆ ಮೊದಲು ನನಗೆ ಬಿಜಾಪುರ ಬೇಕು, ನಂತರದಲ್ಲಿ ಕೊಡಗು ಅಂತ ಕೊಡ್ತೀವಿ. ಅದಾದ್ಮೇಲೆ ನೀವು ಬೇರೆ ಸ್ಟೇಟ್ಗಳು ಕೂಡ ಹೋಗಿ ಕಲೀಲಿಕ್ಕೆ ಇಷ್ಟ ಇದ್ರೆ ಆ ಒಂದು ಸ್ಟೇಟಿಗೆ ಕೂಡ ನೀವು ಕಾಂಪಿಟೇಷನ್ ಕೊಡಬಹುದು. ಅಂದ್ರೆ ಕೌನ್ಸಿಲಿಂಗ್ ಅಲ್ಲಿ ಸೀಟ್ನ ಈ ಒಂದು ಶಾಲೆಯಲ್ಲಿ ಸಿಗೋದಾದ್ರೆ ಆ ಶಾಲೆಯಲ್ಲಿ ಕೂಡ ಅಪ್ಲೈ ಮಾಡಬಹುದು ನೀವು. ಓಕೆ, ಅದನ್ನೆಲ್ಲ ನಾನು ಮುಂದಿನ ವಿಡಿಯೋಸ್ ಅಲ್ಲಿ ನಿಮ್ಗೆ ತಿಳಿಸ್ತೀನಿ. ಸೊ ಏನಾಗುತ್ತೆ, ಆಯ್ಕೆ ವಿಧಾನ ಬಂದು ಪರೀಕ್ಷೆ ಮೆರಿಟ್ ಲಿಸ್ಟ್ ಮೇಲೆ ಮಾಡ್ತಾನೆ, ಆನ್ಲೈನ್ ಕೌನ್ಸಿಲಿಂಗ್ ತಗೊಳ್ತಾನೆ, ಅದಾದ್ಮೇಲೆ ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಮಾಡ್ತಾರೆ. ಓಕೆ, ಸೊ ಅದ್ರ ಮುಖಾಂತರ ಈ ಮಕ್ಕಳನ್ನ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಓಕೆ, ಸೊ ಇಷ್ಟು ವಿಷಯಗಳನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಬೇಕು ಅನ್ಕೊಂಡಿದ್ದೆ. ಸೊ ನಾನು ಹೇಳಿರುವಂತ ಎಲ್ಲಾ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ನೋಟಿಫಿಕೇಶನ್ ಬಿಟ್ಟ ತಕ್ಷಣನೇ ನಾನು ನಿಮಗೆ ಮತ್ತೊಂದು ವಿಡಿಯೋ ನಾನು ಮಾಡ್ತೇನೆ ಈ ವರ್ಷದ್ದು. ಸೊ ನಿಮಗೆ ಇನ್ನೂ ಎಷ್ಟೋ ಜನರಿಗೆ ಈ ಮಾಹಿತಿ ಗೊತ್ತಿರೋಲ್ಲ, ಹಾಗಾಗಿ ಅಕ್ಟೋಬರ್ ತಿಂಗಳವರೆಗೆ ವೆಯ್ಟ್ ಮಾಡಿ, ಅದ ನಂತರ ನೋಟಿಫಿಕೇಶನ್ ಬಿಡ್ತಾರೆ. ಮತ್ತೆ ಒಂದು ಹೊಸ ವಿಡಿಯೋ ಮುಖಾಂತರ ನಿಮಗೆ ಕರೆಕ್ಟ್ ಆದಂಥ ಡೇಟ್ಗಳನ್ನು ನಾನು ಕೊಡ್ತೇನೆ. ಸೊ ಅದೇ ರೀತಿಯಾಗಿ ಕೊನೆಯದಾಗಿ ನಮ್ಮ ಒಂದು Siri Coaching Classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರು, ಬಂಧು ಬಳಗ ಇದ್ದಲ್ಲಿ ಅಂಥವ್ರಿಗೆ ಶೇರ್ ಮಾಡಿ, ಎಷ್ಟೋ ಜನರಿಗೆ ಮಾಹಿತಿ ತಲುಪುವಂತ ತಲುಪುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತು ನವೋದಯ, ಸೈನಿಕ, ಮೊರಾರ್ಜಿ ಆದರ್ಶ ಸ್ಕೂಲಿಗೆ ಸಂಬಂಧಪಟ್ಟಂತೆ, ಪ್ರವೇಶ ಪ- ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀನಿ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿಯೊಂದು ವಿಡಿಯೋಸ್ ನೀವು ಮನೆಯಲ್ಲೇ ಕುತ್ಕೊಂಡು ನೋಡಿ ಆ ಒಂದು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಬೋದು. ಓಕೆ, ಸೊ ಹಾಗಾಗಿ ಕೊನೆಯದಾಗಿ thank you, thank you so much.